ನಿಮಗೇನಾದ್ರು ರಾತ್ರಿ ಮಲಗುವಾಗ ಉಲ್ಟಾ ಮಲಗುವ ಅಭ್ಯಾಸ ಇದೆಯಾ? ಹಾಗಾದ್ರೆ ತಕ್ಷಣ ಅದನ್ನ ಬದಲಾಯಿಸ್ಕೊಳ್ಳಿ. ಒಬ್ಬ ವ್ಯಕ್ತಿ ಉಲ್ಟಾ ಮಲಗಿದಾಗ ಅವನ ಶ್ವಾಸಕೋಶದ ಮೇಲೆ ಹೆಚ್ಚು ಒತ್ತಡ ಬೀಳುತ್ತೆ, ಅವನ ಉಸಿರಾಟದ ಮೇಲೆ ಪರಿಣಾಮ ಬೀರುತ್ತೆ. ಅಂಥವ್ರು ಬೆಳಿಗ್ಗೆ ಎದ್ದಾಗ ಲೋ ಎನರ್ಜಿಯನ್ನ ಫೀಲ್ ಮಾಡ್ತಾರೆ. ಯಾವ ವ್ಯಕ್ತಿ ಉಲ್ಟಾ ಮಲಗ್ತಾರೋ ಅವರ ಕತ್ತು ಒಂದು ಕಡೆಗೆ ತಿರುಗಿರುತ್ತೆ. ಆಗ ಅವರ ಕತ್ತಿನ ಭಾಗದಲ್ಲಿರುವಂತಹ ರಕ್ತನಾಳಗಳು ಕಂಪ್ರೆಸ್ ಆಗಿ ಅವರ ಮೆದುಳಿಗೆ ರಕ್ತ ಸಂಚಾರ ಕ್ಷೀಣಿಸುತ್ತೆ. ಯಾರಿಗೆ ಆಲ್ರೆಡಿ ಕೊಲೆಸ್ಟ್ರಾಲ್ ಇದೆಯೋ ಅಂಥವ್ರಿಗೆ ಸ್ಟ್ರೋಕ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸರಿಯಾದ ಆಹಾರವನ್ನು ಸೇವಿಸದೆ ಅಥವಾ ಖಾಲಿ ಹೊಟ್ಟೆನಲ್ಲಿ ಉಲ್ಟಾ ಮಲ್ಕೊಂಡಾಗ ಅಂಥವ್ರಿಗೆ ಆಸಿಡ್ ರಿಫ್ಲೆಕ್ಸ್ ಆಗಿರ್ಬೋದು, ಹಾರ್ಟ್ ಬರ್ನ್ ಆಗಿರ್ಬೋದು ಅಥವಾ GERD ಆಗುವಂಥ ಚಾನ್ಸಸ್ ಇರುತ್ತೆ. ಉಲ್ಟಾ ಮಲ್ಗೋದು ಬಹಳಷ್ಟು ಜನರಿಗೆ ಕಂಫರ್ಟಬಲ್ ಅನ್ಸಿದ್ರು ಕೂಡ ಈ ಸ್ಲೀಪಿಂಗ್ ಪೊಸಿಷನ್ ಎಲ್ರಿಗೂ ಒಳ್ಳೇದಲ್ಲ. 1 ವರ್ಷದ ಒಳಗಿನ ಮಕ್ಕಳಿಗೆ ಮತ್ತು ಯಾರಿಗೆ ಕಿಡ್ನಿ ಡಿಸೀಸಸ್ ಇರುತ್ತೋ ಅಂಥವ್ರಿಗೆ ಮಾತ್ರ ಇದು ಒಳ್ಳೆ ಪೊಸಿಷನ್. ಯಾರಿಗೆ ಹೆಚ್ಚು ಅಸಿಡಿಟಿಯ ಪ್ರಾಬ್ಲಮ್ ಇರುತ್ತೋ ಅಂಥವ್ರು ಎಡಗಡೆ ತಿರುಗಿ ಮಲಗಿದ್ರೆ ಒಳ್ಳೇದು. ಯಾರಿಗೆ BP ಮತ್ತು ಹಾರ್ಟ್ ಪ್ರಾಬ್ಲಮ್ ಇರುತ್ತೋ ಅಂಥವ್ರು ಬಲಗಡೆ ತಿರುಗಿ ಮಲಗಿದ್ರೆ ಒಳ್ಳೇದು. ನಿಮಗೆ ಗೊತ್ತಿರೋರ ಪೈಕಿ ಯಾರು ಉಲ್ಟಾ ಮಲಗೋ ಅಭ್ಯಾಸ ಇದೆ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗಲಿ.